ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳನ್ನ ಸಭೆ ಕರೆದಿದ್ದೀವಿ ಪಾರ್ಟಿನ ರಿವ್ಯಾಪ್ ಮಾಡಬೇಕು ಬ್ಲಾಕ್ ಮಟ್ಟದಲ್ಲಿ ಅವ್ರಿಗೆಲ್ಲ ಭಾಳ ವರ್ಷ ದುಡಿದಿದ್ದಾರೆ ಅವ್ರಿಗೂ ಕೆಲವು ಸ್ಥಾನಮಾನಗಳನ್ನು ಕೊಡಬೇಕು ಕೆಲವ್ರು ಪ್ರಮೋಷನ್ ಕೊಡಬೇಕು ಕೆಲವ್ರಿಗೆ ಈಗಿಂದಲೇ ಕೆಲಸ ಕೊಡಬೇಕು ಏಕೆಂದರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಕಾರ್ಪೊರೇಷನ್ ಇವೆಲ್ಲ ಯಾವಾಗ ಬೇಕಾದ್ರೂ ಕೋರ್ಟ್ ಆದೇಶ ಕೊಡ್ಲಿಕ್ಕೆ ಅವಕಾಶ ಇದೆ ಸೊ ಸಿದ್ಧತೆ ಮಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಅವನ್ನೆಲ್ಲ ಕಲಿತೀವಿ ಸೊ ಕೆಲವು ಯಾವುದಾದ್ರು ಪೋಸ್ಟ್ ಪೆಂಡಿಂಗ್ ಇದೆ ನಾಮಿನೇಷನ್ಸ್ ಅದೆಲ್ಲ ಮುಗಿಸ್ಬೇಕು ನಾವು ಆ ವಿಚಾರ ಚರ್ಚೆ ಮಾಡಲಿಕ್ಕೆ ಮತ್ತು ಅವ್ರಿಗೆ ಏನು ಮಾರ್ಗದರ್ಶನ ಕೊಡಬೇಕು ಅಂತ ಯಾರು ಕೆಲಸ ಮಾಡ್ತೀವಿ ಅಂತ ನೀವು ಖಂಡಿತ ಯಾರು ಆಕ್ಟಿವ್ ಆಗಿಲ್ಲ ಮೊನ್ನೆ ಸಿ ಎಲ್ ಪಿ ಸಭೆಯಲ್ಲೂ ಹೇಳಿದ್ದೀನಿ ನೀವು ಪ್ರತ್ಯೇಕವಾದಂಥ ಸಭೆ ಮಾಡಬೇಕು ಕಾಂಗ್ರೆಸ್ ಕಚೇರಿ ಸಪ್ರೇಟಾಗಿ ಇರಲೇಬೇಕು ಎಮ್ ಎಲ್ ಎಗಳ ಮನೇಲಿ ಸಭೆಗಳು ಮಾಡಬಾರ್ದು ಎಮ್ ಎಮ್ ಎಲ್ ಎ ಮನೇಲಿ ಕಾರ್ಯಕರ್ತರನ್ನ ಜನನ ಭೇಟಿ ಮಾಡಿ ಸಭೆ ಮಾಡಬೇಕಾದ್ರೆ ಒಂದು ಪ್ರತ್ಯೇಕವಾದಂಥ ಜಾಗದಲ್ಲೇ ಸಭೆ ಮಾಡಬೇಕು ಅಂತ ಕೂಡ ಎಲ್ಲ ಶಾಸಕರಿಗೆಲ್ಲ ತಿಳಿಸಿದ್ದೀನಿ ಸೊ ಮಂತ್ರಿಗಳು ಬಂದು ಈಗ ಅಸೆಂಬ್ಲಿ ಆದಮೇಲೆ ಅವರು ಬಂದು ಪ್ರತಿದಿನ ಇಬ್ಬಿಬ್ಬರು ಮಂತ್ರಿಗಳು ಬಂದು ಭೇಟಿ ಮಾಡೋಂಥ ಕೆಲಸ ಕೂಡ ಟೈಮ್ ಈಗ ಫಿಕ್ಸ್ ಆಗ್ತಾ ಇದೆ ಎರಡನೇದು ದೇವರ ಕೃಪೆಯಿಂದ ಮಳೆ ಚೆನ್ನಾಗಿ ಬಿದ್ದಿದೆ ಸೊ ಇವತ್ತು ಇನ್ನೊಂದು ಎರಡು ಮೂರು ದಿನದಲ್ಲಿ ಕೆ ಆರ್ ಎಸ್ ಕುಂತದೆ ತಮಿಳ್ನಾಡಿಗೆ ಏನು ಕೋರ್ಟ್ ಆದೇಶ ಕೊಟ್ಟಿತ್ತು ಅದು ಪಾಲನೆ ಮಾಡೋ ಎಲ್ಲ ಸೂಚನೆಗಳು ತಮಗೆಲ್ಲ ಕಾಣ್ತಾ ಇದೆ ಸೊ ಅದರಿಂದ ನಾವು ಮುಂಜಾಗ್ರತವಾಗಿ ಈಗ ನೀರು ಕೆಲವು ಜಾಗದಲ್ಲಿ ಬಿಡಲೇಬೇಕಾಗ್ತದೆ ಅದಕ್ಕೆ ನಾವು ಮುಂಜಾಗ್ರತವಾಗಿ ಈಗ ಅಲ್ಲಿ ಇದು ಬರ್ಡ್ ಸ್ಯಾಂಕ್ಚುರಿ ಇತ್ತಲ್ಲ ಅಲ್ಲೆಲ್ಲ ಅದೆಲ್ಲ ದೋಣಿ ಇದೆಲ್ಲ ನೆನೆಸಿದ್ದೀವಿ ನಾಳೆ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಕಂಪ್ಯೂಟರ್ ನೆನೆಸಿದ್ದೀವಿ ಮುಂಜಾಗ್ರತೆಯಾಗಿ ಹೊಳೆಗಳ ಪಕ್ಕದಲ್ಲಿರೋಂಥ ಎಲ್ಲ ಮನೆಗಳಿಗೆ ಎಲ್ಲ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ ಅದು ಕೂಡ ಆಗ್ತಾ ಇದೆ ಸ್ವಲ್ಪ ಕಾರವಾರಲ್ಲಿ ನಮಗೆ ಇನ್ನು ಅಲ್ಲಿ ವಿಪರೀತ ಮಳೆ ಆಗ್ತಾಯಿದೆ ಕೆಲಸಕ್ಕೆ ಭಾಳ ತೊಂದರೆ ಆಗ್ತಾ ಇದೆ ಒಬ್ಬ ಡ್ರೈವರು ವೆಹಿಕಲ್ ಸಮೇತ ಒಳಗಡೆ ತಗೊಂಡಿದ್ದಾರೆ ಆಲೆ ಎಂಬತ್ತೈದು ತೊಂಬತ್ತು ಗಂಟೆ ಆಗೋಗಿದೆ ಇನ್ನೂ ಟ್ರೇಸ್ ಮಾಡೋಕ್ಕಾಗಿಲ್ಲ ಬಟ್ ಇನ್ಫಾರ್ಮೇಷನ್ನು ಬೇರೆ ಬೇರೆ ಥರ ಇದೆ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಅಧಿಕಾರಿಗಳೆಲ್ಲ ಭಾಳ ಪ್ರಯತ್ನ ಮಾಡ್ತಾಯಿದ್ವಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಸತೀಶ್ ಶೈಲು ನಮ್ಮ ವೈದ್ಯ ಅಲ್ಲೇ ಸ್ಪಾಟಲ್ಲೇ ಇದ್ದಾರೆ ಅವ್ರ ಕೆಲಸ ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ ಸೊ ನಮ್ಮ ರೈತರ ಹಿತಕ್ಕೆ ಏನೆಲ್ಲ ಬೇಕು ಆಮೇಲೆ ನೀರನ್ನು ಕೆರೆಗಳನ್ನ ತುಂಬಿಸ್ಕೊಳ್ಲಿಕ್ಕೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗಲಿಕ್ಕೆ ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಕೆಲವು ಚಾನಲಲ್ಲಿ ಓಪನ್ ಮಾಡಿದ್ದೀವಿ ಕೆರೆಗಳನ್ನೆಲ್ಲ ನೀರು ತುಂಬಿಸ್ಕೊಂಡಿದ್ದೆ ಬಟ್ ಭತ್ತ ಗೀಟಿ ಸಂದದ್ದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಇನ್ನು ನೀರು ಎಲ್ಲಿವರೆಗೂ ಬರ್ತದೋ ಏನು ಅಂತ ಗೊತ್ತಿಲ್ಲ ಸೊ ಅದಕ್ಕೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರ ಎಲ್ಲ ಮಾತಾಡಿ ತೀರ್ಮಾನ ಮಾಡ್ತೀವಿ ಸರ್ ಅಂಡೋಲ ಮತ್ತು ಈ ಕಡೆ ಮೂರು ಕಡೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ ಅವರು ಕೂಡ ಹಿಡಿದು ಯಾವ ಫೀಲ್ಡ್ಗೆ ಇರ್ತಾರೆ ಏನಾದ್ರು ಮಿಲ್ಟ್ರಿ ಕರ್ಕೊಂಡು ಬಂದು ಓಪನ್ ಮಾಡಿಸಿದ್ರೆ ಅವ್ರು ಫೀಲ್ಡ್ ಹಿಡಿದವ್ರೆ ಅಂತ ಹೇಳಬೇಕು ಸುಮ್ಮನೆ ಒಬ್ಬೊಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಹತ್ತೆ ಒಂದೇ ಗಂಟೇಲಿ ನಮ್ಮ ಕ್ಯಾಬಿನೆಟಿಂದ ನಮ್ಮ ಮಿನಿಸ್ಟ್ರಿನ ಓಡಿಸಿದೀವಲ್ಲಿ ಯಾರನ್ನ ಮಳಗ್ಗಾಡು ವೈದ್ಯನ ಕೃಷ್ಣ ಬೈರೇಗೌಡರು ಅವರೆಲ್ಲ ಏನೇನು ಅಟ್ಯಾಕ್ ಮಾಡಬೇಕು ಮಾಡಿದ್ದಾರೆ ಅಟೆಂಡ್ ಮಾಡಬೇಕು ಮಾಡಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ಗಳು ಮಾಡಿದ್ದಾರೆ ಡಿ ಸಿಗಳು ಹೇಳಿದ್ದಾರೆ ಎಲ್ಲ ಅಟೆಂಡ್ ಮಾಡಿದ್ದಾರೆ ನಮ್ಮ ಸರ್ಕಾರ ಏನು ಮಾಡಬೇಕು ಮಾಡ್ತಾರೆ ಅವ್ರ ಏನಾದರೂ ಇದನ್ನು ಮಿಲ್ಟ್ರಿನ ಡೆಪ್ಲಾಯ್ ಮಾಡಿಸಿಸಿ ಮಿಲ್ಟ್ರಿ ಅವ್ರಿಗೆ ಕೆಲಸ ಮಾಡಿಸಿದ್ರೆ

ಜನರ ಉಳಿಸೋದು ನೋಡೋಣ ಸರ್ ಆಮೇಲೆ ನಿಗಮಗಳಲ್ಲಿ ಪಾರದರ್ಶಕ ತರೋದಕ್ಕೆ ಮುಂದಾಗಿದೀರಿ ಎಲ್ಲ ನಿಗಮದಲ್ಲಿ ಹಣ ಸಾವಿರ ಇನ್ನೂರ ಐವತ್ತು ಕೋಟಿ ಅಷ್ಟು ಸರ್ಕಾರ ನೋಡ್ರಿ ನಮ್ಮ ಚೇರ್ಮನ್ರುಗಳ್ಗೂ ನಾವು ಅದೇ ಹೇಳಿದ್ದೀವಿ ಇಲ್ಲೇನೋಣ ಇಲ್ಲೂ ಬಂದ ಹೇಳಿದ್ದೆ ಆಫೀಸರ್ಸ್ ಎಲ್ಲ ಕೆಲವ್ರಲ್ಲ ಭಾಳ ಕದೀಬುಲಿದಾರೆ ಕದೀಬ್ರು ಅಲ್ಲಿಂದ ಕದೀಬ್ ಕದೀಬ್ರು ಇಲ್ಲೂ ಬಂದು ಸೇತ್ ಹೋಗಿದ್ದಾರೆ ಅಲೋ ಹೀಗೆ ನೋಡಿದಿರಲ್ಲ ಒಂದೊಂದು ನಾನೂರು ಕೋಟಿ ರೂಪಾಯಿ ತಿಂದ್ಬಿಟ್ಟು ತಿನ್ನೋ ಅದೇ ಅಧಿಕಾರಿಗಳು ಅಧಿಕಾರಿಗಳಿಂದಿದ್ದಾರೆ ಎಲ್ಲ ಭಾಳ ಎಚ್ಚರಿಕೆಯಿಂದ ಇರಬೇಕು ಆಮೇಲೆ ಡಿ ಡಿಗ್ರೇಡು ಅವರು ಈ ಅಡ ಕ್ಲರ್ಕ್ಗಳಿಗೆಲ್ಲ ತೊಗೊಂಡೋಗಿ ಸೂಪ್ರಡೆಂಟು ಬೇರೆ ಎಮ್ ಡಿ ಅಂತೆಲ್ಲ ಕೆಲವರೆಲ್ಲ ಮಾಡಿಬಿಟ್ಟಿದ್ದಾರೆ ಅಂಥವೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಮುಂಜಾನೆ ಅದನ್ನೆಲ್ಲ ನಮ್ಮ ಟ್ರೆಜರಿಲಿ ಕಂಟ್ರೋಲ್ ಇಡ್ಬೇಕು ಸಿಎಂ ಡಿ ಸಿ ಎಂ ಹೆಸರು ಹೇಳ್ಬೇಕು ಅಂತ ಇಡೀ ಅಧಿಕಾರಿಗಳು ಒತ್ತಡ ಹೇಳ್ತಾ ಇದ್ದಾರೆ ಅಂತ ಸರ್ ನಿಮ್ಮ ಸಚಿವರು ಹೇಳಿದ್ದಾರೆ ನಿಮ್ಮ ಸಚಿವರು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದಾರೆ ಸರ್